ನಮಸ್ತೆ, I am Shafi. Please subscribe Jayasimha Media channel.
ವರ್ಷ ಇದೇ ರೀತಿ ನಮಗೆ ಅವ್ರ ಸಹಕಾರ ಇರಲಿ, ದೇವ್ರ ಕೃಪೆ ಅವ್ರ ಮೇಲೆ ಇರಲಿ ಅಂತ ನಿಮ್ಮೆಲ್ಲರ ಮುಖಾಂತರ ನಾವು ಬಯಸ್ತಾ ಇದ್ದೀರಿ. ನೀವು ದೇವ್ರಿಗೆ ಅದನ್ನೇ ಬಯಸಿ ಅವ್ರ ದೇವ್ರು ಒಳ್ಳೇದು ಮಾಡಲಿ ಅಂತ.
Thanks ನಮ್ಗೇನು ಬೇಕಾಗಿಲ್ಲ, ನೀವು ಚೆನ್ನಾಗಿರ್ಬೇಕು, ಅದಕ್ಕೆ ನಮ್ದು ಇದು. ಏನ ಎಲ್ಲಮ್ಮ ತಾಯಿ ಇವತ್ತು ಎಲ್ಲಾರು ಮಹಿಳಾ ಮಣಿಗಳು ಇವತ್ತು ಕಳಶವನ್ನು ಹೊತ್ತಿ ಬಂದಿದ್ದೀರಿ. ಆ ತಾಯಿ ನಿಮಗೆ ಒಳ್ಳೇದು ಮಾಡಲಿ, ನಿಮ್ಮ ಕುಟುಂಬಕ್ಕೆಲ್ಲ ಒಳ್ಳೇದು ಮಾಡಲಿ. ಮುಂದಿನ ದಿನ ಈ ಏನು ಹದಿನೆಂಟನೇ ವಾರ್ಷಿಕೋತ್ಸವ, ಹತ್ತೊಂಬತ್ತನೇ ವಾರ್ಷಿಕೋತ್ಸವ ಇನ್ನೂ ಇದಕ್ಕಿಂತ ಎರಡು ಪಟ್ಟು ಜಾಸ್ತಿ ಆಗಲಿ. ಅದಕ್ಕೆ ಏನೇ ಸಹಾಯ ಆದರೂ, ಏನೇ ಒಂದು ನಮ್ಮ ಕಡೆಯಿಂದ ಏನು ಸಪೋರ್ಟ್ ಬೇಕೋ ನಾವು ಯಾವಾಗಲೂ ಸದಾ ಸಿದ್ಧವಾಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಕಾರ್ಯಕ್ರಮವನ್ನು ಮುಂದೆ ನಮ್ಮ ಶಾಸಕರಾದಂಥ ಕೊತ್ತೂರು ಮಂಜಣ್ಣವರ ಒಂದು ನೇತೃತ್ವದಲ್ಲಿ ನಡೀತಾ ಇತ್ತು. ಇವಾಗ ಬರಬೇಕಾಗಿತ್ತು, ಅವರು ಒಂದು ಸ್ವಲ್ಪ ಲೇಟಾಗಿ ಬರ್ತಾರೆ. ಅವರು ಒಂದು ಸಹಾಯ ಇವತ್ತು ನಿಮಗೆ ಈ ಹದಿನೆಂಟನೇ ವಾರ್ಷಿಕೋತ್ಸವ ನಡೆಯೋದಕ್ಕೆ ತುಂಬ ಒಂದು ಅನುಕೂಲವಾಗಿದೆ. ಮುಂದಿನ ದಿನನೂ ಅವ್ರ ಕಡೆಯಿಂದ ಎಲ್ಲ ಅನುಕೂಲಗಳಾಗ್ತದೆ. ಅವ್ರ ಜೊತೆಲಿ ನಾವು ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.